Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬುಧವಾರ ಬೆಳಗ್ಗೆ ನಾನು ಪೂಜೆ ಮಾಡಿರೋದು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ, ಹೂವು ಅಲಂಕಾರ ಎಲ್ಲ ತುಂಬ ಚೆನ್ನಾಗಾಯಿತು. ಅದನ್ನು ನಿಮ್ಮ ಜೊತೆಗೆ ನಾನಿವತ್ತು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ಇದು ಶ್ರಾವಣ ಮಾಸ ಆಗಿರೋದ್ರಿಂದ ಈ ಮಾಸ ಮತ್ತು ಆಮೇಲೆ ಕಾರ್ತಿಕ ಮಾಸ ಎಲ್ಲ ಶುರುವಾಗುತ್ತಲ್ವ, ಭಾದ್ರಪದ ಆಮೇಲೆ ಕಾರ್ತಿಕ ಎಲ್ಲ ಬರುತ್ತೆ. ಸೊ ಇವಾಗ ಕೃಷ್ಣಾಷ್ಟಮಿ ಕೂಡ ಇನ್ನೇನು ಬರುತ್ತೆ ಇನ್ನೊಂದೆರಡು ದಿವಸದಲ್ಲಿನೇ. ಇದು ಬುಧವಾರ ಪೂಜೆ ಮಾಡಿರೋದು, ಹೂವು ಅಲಂಕಾರ ಮಾಡಿರೋದು. ಮತ್ತು ವಿಷ್ಣು ಮಹಾಲಕ್ಷ್ಮಿಗೆ ತುಳಸಿ ಮಲ್ಲಿಗೆ ಹೂವಿನಿಂದ ನಾನು ಅಲಂಕಾರ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅಂದರೆ ಈ ಮಾಸಗಳೆಲ್ಲ ಶ್ರಾವಣ ಮಾಸ, ಭಾದ್ರಪದ, ಕಾರ್ತಿಕ ಇದೆಲ್ಲನೂ ಒಂದು ತುಂಬ ಶ್ರೇಷ್ಠವಾಗಿರೋ ಒಂದು ಮಾಸ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಆಮೇಲೆ ಇನ್ನೊಂದೇನೆಂದರೆ ಈ ದಸರಾನೂ ಬರುತ್ತೆ. ಅದ್ರ ದೀಪಾವಳಿ, ದಸರಾ ಎಲ್ಲನೂ ಈ ಪೂರ್ತಿ ಹಬ್ಬದ ಒಂದು ಈ ತಿಂಗಳುಗಳೂ ಇರುತ್ತೆ. ಕಂಟಿನ್ಯೂಸ್ ಆಗಿ ಒಂದು ದೇವರ ಹಬ್ಬಗಳು ಸೆಲೆಬ್ರೇಷನ್ ಇರುತ್ತೆ. ಪ್ರತಿದಿನವೂ ನಾವು ಎಷ್ಟೇ ಸುಂದರವಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೂ ಕಡಿಮೆನೇ ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಆಯಿತು, ನಾಗರ ಪಂಚಮಿ ಆಯಿತು, ವರಮಹಾಲಕ್ಷ್ಮಿ ಆಯಿತು. ಇನ್ನು ನೆಕ್ಸ್ಟ್ ಬರೋದು ಶ್ರೀಕೃಷ್ಣ ಪರಮಾತ್ಮನ ಜನ್ಮ ದಿನೋತ್ಸವ, ಜಯಂತಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ತೀನಿ. ಅಷ್ಟಮಿ ಬರುತ್ತೆ ನೋಡಿ. ಇವರು ಬಾಲಾಜಿ ಒಂದು ವಿಗ್ರಹ, ತಾಮ್ರದ್ದು, ಪ್ಯೂರ್ ತಾಮ್ರದ್ದು ಒಂದು ವಿಗ್ರಹನ, ಮಹಾಲಕ್ಷ್ಮಿ ಮತ್ತು ವೆಂಕಟೇಶ್ವರ ಒಂದು ವಿಗ್ರಹನ ನಾನು ಇಟ್ಟು ಪೂಜೆ ಮಾಡ್ತೀನಿ. ಬೆಳ್ಳಿ ಮಹಾಲಕ್ಷ್ಮಿದು ವಿಗ್ರಹ ಇದೆ, ವೆಂಕಟೇಶ್ವರ ಅವ್ರ ಮುಂದೆನೇ ಇಟ್ಟಿರ್ತೀನಿ. ಮತ್ತು ತಾಮ್ರದ್ದು ವೆಂಕಟೇಶ್ವರ ವಿಗ್ರಹ ಇದೆ. ನಮ್ಮ ಅಂಗೈ ಮುಷ್ಟಿ ಒಳಗಡೆ ಹಿಡಿಯುವಷ್ಟು ವಿಗ್ರಹನ ನಾವು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋಕ್ಕೆ ಶ್ರೇಷ್ಠವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಮಹಾವಿಷ್ಣು, ಮಹಾಲಕ್ಷ್ಮಿ ಆದಿಶೇಷನ ಮೇಲೆ ಕೂತಿರೋದು, ಮತ್ತು ನಮ್ಮ ಕುಲದೇವಿಯವರು ಶ್ರೀ ಶಿರಸಂಗಿ ಕಾಳಿಕಾಂಬ ಅವರು ಒಂದು ಫೋಟೋ ಮತ್ತು ಕಳಶ ನಾನೆಲ್ಲ ಇಟ್ಟು ಪೂಜೆ ಮಾಡೋದು ಅಂತ ಹೇಳ್ತೀನಿ. ವರಮಹಾಲಕ್ಷ್ಮಿ ಏನು ನಾನು ಸೆಲೆಬ್ರೇಷನ್ ಮಾಡಿರಲಿಲ್ಲ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ಸಿಂಪಲ್ಲಾಗಿ ನಾವು ಹಬ್ಬಗಳನ್ನ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಅದ್ಧೂರಿಯಾಗಿ, ಆಡಂಬರವಾಗಿ, ಅದನ್ನೆಲ್ಲ ವಿಪರೀತ ಅಲಂಕಾರವಾಗಿ ಮಾಡಿ, ಅಂದರೆ ಒಂದು ಪದ್ಧತಿ ಪ್ರಕಾರ, ಸಂಪ್ರದಾಯ ಪ್ರಕಾರ ಮಾತ್ರ ನಾವು ಮಾಡ್ಕೊಂಡು ಹೋಗಬೇಕು. ಅದು ಇದು ಇವಾಗಿಂದೆಲ್ಲ ಏನೇನೋ ಒಂದು ಆ್ಯಡ್ ಮಾಡ್ಕೊಂಡು ಹೋಗಬಾರ್ದು ಅನ್ನೋದೊಂದು. ಅದಾದ ನಂತರ ಬುಧವಾರ ದಿವಸ ಪೂಜೆ ಎಲ್ಲ ಮುಗಿದಾದ್ಮೇಲೆ ಬುಧವಾರ ಒಂದು ಫಂಕ್ಷನ್ಗೆ ನಾವು ಹೋಗಬೇಕಾಗಿತ್ತು. ಅಂದರೆ ನಮ್ಮ ಸಂಬಂಧಿಕರ ಒಂದು ಬೆಂಗಳೂರಲ್ಲೇ ಇರೋದು ಅರ್ಶಿನ ಶಾಸ್ತ್ರ, ಹುಡುಗನಿಗೆ ಹಳದಿ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಅಂತ ಹೇಳ್ತೀವಿ. ಹಲ್ದಿ ಶಾಸ್ತ್ರ ಅನ್ನೋದು ಹಿಂದಿ ನಾರ್ತ್ ಇಂಡಿಯನ್ಸ್ ಹೇಳ್ತಾರೆ. ನಾವು ಕನ್ನಡದವರಾಗಿರೋರು ಅರಿಶಿಣ ಶಾಸ್ತ್ರ, ದೇವ ಕಾರ್ಯ ಅಂತ ಹೇಳೋದು. ಒಂದು ಹುಡುಗ ಕಾಶಿ ಯಾತ್ರೆಗೆ ಹೋಗೋದು, ದೇವತಾ ಕಾರ್ಯ ಎಲ್ಲ ಮಾಡ್ತಾರಲ್ವ, ಅದು ಇವತ್ತಿರೋದ್ರಿಂದ ಇವಳನ್ನ ನಾವು ಮನೆಯಲ್ಲಿ ಬಿಟ್ಟು ಹೋಗೋಕೆ ಆಗಿರಲಿಲ್ಲ, ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕೆಂದರೆ ನಾವು ಮಾರ್ನಿಂಗೇ ಒಂದು 10 ಗಂಟೆಗೆ ಮನೆ ಬಿಟ್ವಿ, ಮತ್ತು ಬರೋದು ರಾತ್ರಿ 8:30 9 ಗಂಟೆ ಆಗುತ್ತೆ. ಅಷ್ಟೊತ್ತವರೆಗೂ ಒಬ್ಬಳನ್ನೇ ಬಿಡೋಕ್ಕಾಗಲ್ಲ. ಅದಕ್ಕೆ ನಾವು ಇವಳನ್ನು ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವಳ ಫುಡ್ಡು, ಅವಳದು ಏನು ಒಂದು ಬಟ್ಟೆಗಳಿರುತ್ತೆ, ಏನಾದರೂ ಅವಳು ಸುಸ್ಸು ಮಾಡಿದಾಗ ಕ್ಲೀನ್ ಮಾಡೋ ಬಟ್ಟೆ ಮತ್ತು ಫುಡ್ಡು ಎಲ್ಲ ತಗೊಂಡು ನಾವು ಅವಳಿಗೆ ಬೇಕಾಗಿರೋ ಅವಳ ಸಿರಪ್ ಏನೋ ಇರ್ಬೋದು, ಮತ್ತು ಅವಳ ಕೇಜ್ ಕೂಡ ನಾವು ಅದು ಅಂದರೆ ಡಿಸ್ಮ್ಯಾಂಟಲ್ ಮಾಡೋ ಥರ ಇದೆ. ಅದನ್ನು ಫೋಲ್ಡ್ ಮಾಡಿ ನಾವು ಒಂದು ಸಣ್ಣದಾಗಿ ಬ್ರೀಫ್ ಕೇಸ್ ಥರ ಎತ್ಕೊ, ಅದಕ್ಕಿಂತ ಚಿಕ್ಕದಾಗಿರುತ್ತೆ, ಅದನ್ನು ಫೋಲ್ಡ್ ಮಾಡ್ಬೋದು. ಡಿಸ್ಮ್ಯಾಂಟಲ್ ಮಾಡಿ ಅದನ್ನು ಕೇಜ್ನ ಕೂಡ ನಾವು ಜೊತೆಗೆ ತೊಗೊಂಡು ಹೋಗ್ತೀವಿ. ಸೊ ಅಲ್ಲಿ ಅವ್ರ ಮನೆಗೆ ಹೋದಾಗ ಹೊರಗಡೆ ಏನೋ ಒಂದು ಪ್ಯಾಸೇಜ್ ಇರುತ್ತೆ, ಅಲ್ಲಿ ಆ ಕೇಜ್ನ ಓಪನ್ ಮಾಡಿಟ್ಟು ಇವಳನ್ನ ಅದರಲ್ಲಿ ಕೂರಿಸ್ಬಿಟ್ಟು ಅವಳಿಗೇನಾದರೂ ಫುಡ್ ಕೊಟ್ಟು ಸ್ವಲ್ಪ ಏನಾದರೂ ಮನೆ ಮುಂದೆ ಆಟ ಆಡಿಸ್ಕೋಬೋದು. ಮಧ್ಯಾಹ್ನದ ಮೇಲೆ ಊಟ ಎಲ್ಲ ಆದಮೇಲೆ ಆಟ ಆಡ್ಕೋಬೋದು ಅಂತ. ಸೊ ನಮಗೆ ಯಾವ ಥರ ಕಂಫರ್ಟೇಬಲ್ ಆಗಿರುತ್ತೆ ಆ ಥರ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಕೆನಲೆಲ್ಲ ಕೇಳಿದ್ವಿ, ಕೆನಲಲ್ಲಿ ಏನಾದರೂ ಒನ್ ಡೇಗೆ ನೋಡ್ಕೊಳ್ತಾರಾ ಅಂತ. ಇದು ಇನ್ನೂ 3 ಮಂತ್ಸ್ ಬೇಬಿ ಇರೋದ್ರಿಂದ ನೋಡ್ಕೊಳ್ಳಲ್ಲ, ಅದಕ್ಕೂ ತುಂಬ ಟಿಕ್ಸ್ ಫೀವರ್ ಏನಾದರೂ ಬಂದುಬಿಡುತ್ತೆ, ಆಮೇಲೆ ಟಿಕ್ಸ್ ಅಟ್ಯಾಕ್ ಆಗುತ್ತೆ ಇದಕ್ಕೆ. ಇವಳ ಹತ್ರ ಇವಾಗ ಹೆಲ್ದಿ ಆಗಿದ್ದಾಳೆ, ಟಿಕ್ಸ್ ಆಗಿ ಫ್ಲೀಸ್ ಆಗಲಿ ಯಾವುದೂ ಇಲ್ಲ. ಸೊ ಮತ್ತೆ ನಾವು ಅವ್ರೇನು ಹೇಳಿದ್ರು ಕೆನಲವರು, ದುಡ್ಡು ಕೊಟ್ಬಿಟ್ಟು ನೀವು ದುಡ್ಡು ಕೊಡ್ತೀರಾ ಅಂತ ನಾವು ಮರಿನ ತೊಗೊಳಕ್ಕಾಗಲ್ಲ, ಯಾಕೆ ಅಂದರೆ ಅದ್ರ ಹೆಲ್ತ್ ಮುಖ್ಯ. ಅದಕ್ಕೆ ಏನಾದರೂ ಟಿಕ್ಸ್ ಅಟ್ಯಾಕ್ ಆಯಿತು ಅಂದರೆ ಒಂದೇ ಒಂದು ಅಟ್ಯಾಕ್ ಆದ್ರೂ ಅದಕ್ಕೆ ಟಿಕ್ಸ್ ಫೀವರ್ ಬರೋ ಚಾನ್ಸಸ್ ಇರುತ್ತೆ ಅಂತ, ನಿಮ್ಮಿಷ್ಟ ಅದ್ರ ಮೇಲೆ ಅಂತ ಹೇಳಿದ್ರು. ಅದಕ್ಕೆ ಇವರೇ ಇಷ್ಟೊಂದೆಲ್ಲ ಕೇರ್ ತೊಗೊಂಡು ಕೆನಲ್ಲವರು ನಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂದಮೇಲೆ ನಾವು ಯಾಕೆ ಮತ್ತೆ ಅದನ್ನು ಅಲ್ಲಿ ಕಳಿಸಿ ಅದರ ಆರೋಗ್ಯ ನಾವು ಹಾಳು ಮಾಡಬೇಕು ಅಂತ ನನಗಿಷ್ಟ ಆಗಲಿಲ್ಲ. ಏನಾದರೂ ಆಗಲಿ, ನಾವು ನಮ್ಮ ಮಗು ಇದ್ದರೆ ನಾವು ಕರ್ಕೊಂಡು ಹೋಗ್ತಾ ಇರಲಿಲ್ವ, ಹಾಗಾಗಿ ಅದಕ್ಕೇ ನಾನು ಇವಳನ್ನ ನನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗೋದು ಆಯಿತು. ಏನು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀವಲ್ವ ಬಿಡು ಅಂದ್ಬಿಟ್ಟು ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮದು ಏನೋ ಪೂಜೆ ಶಾಸ್ತ್ರ ಇರುತ್ತೆ, ಅದಾಗೋವರೆಗೂ ಕೇಜಲ್ಲಿರ್ತಾಳೆ. ಅದೆಲ್ಲ ಮುಗಿದು ಊಟ ಎಲ್ಲ ಆದಮೇಲೆ ಆಮೇಲೆ ನಾವು ಆಟ ಆಡಿಸ್ಕೊಂಡು, ಮಕ್ಕಳೆಲ್ಲ ಇರ್ತಾರೆ, ಮಕ್ಕಳ ಜೊತೆ ಆಟ ಆಡಿಕೊಂಡು ಅವಳು ಟಾಯ್ಸ್ ಎಲ್ಲ ತೊಗೊಂಡಿದ್ದೀವಿ. ಈವನ್ ಅವಳ ಟಾಯ್ಸ್ಗಳು ಕೂಡ ತೊಗೊಂಡಿದ್ದೀವಿ. ಸೊ ಅವಳದು ಬ್ರಷ್ಷು, ಟಾಯ್ಸು, ಫುಡ್ಡು ಎಲ್ಲ ತೊಗೊಂಡಿದ್ದೀವಿ. ಸೊ ನೋಡೋಣ ಏನು ಮಾಡ್ತಾಳೋ. ಇದು ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಳಿಗೆ ಈ ಟೀ ಶರ್ಟ್ ಹಾಕಿದ್ದೀನಿ ನೋಡಿ, ಲಿಟಲ್ ಡ್ರೀಮರ್ ಅನ್ನೋದು. ಇನ್ನೊಂದು I am so powerful ಅಂತ ಇನ್ನೊಂದು, ಅದು ಆ ಥರ ಒಂದು ವರ್ಡ್ಸ್ ಇದೆ ಟೀ ಶರ್ಟ್ ಮೇಲೆ. ಹೇಳಬೇಕು ಅಂದರೆ ಫ್ರಾಕ್ ಹಾಕಬೇಕು ಇವಳಿಗೆ, ಬಟ್ ಫ್ರಾಕ್ ಹಾಕಿದ್ರೆ ಎಲ್ಲ ಕಚ್ಚಿ ಹರಿದಾಕ್ಬಿಡ್ತಾಳೆ. ಅದಕ್ಕೆ ಇಷ್ಟೇ ಸಿಂಪಲ್ಲಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ರ್ಯಾಬಿಸ್ ವ್ಯಾಕ್ಸಿನ್ ಕೂಡ ಆಗಿದೆ, ಅದರ ಜೊತೆಗೆ ಗ್ರೂಮಿಂಗ್ ಕೂಡ ಆಗಿತ್ತಲ್ವ, ಇವಾಗ ಮೊನ್ನೆ ಶೇರ್ ಮಾಡಿದ್ದೀನಿ ನಿಮ್ಮ ಒಂದು ಪ್ರೀವಿಯಸ್ ವ್ಲಾಗಲ್ಲಿ. ಆಗುತ್ತೆ 1 ಅವರ್ ಜರ್ನಿ ಆಗುತ್ತೆ ನಮ್ಮನೆಯಿಂದ, 1 ಅವರ್ ಜರ್ನಿ ಹೋಗೋಕೆ 1 ಅವರ್ ಜರ್ನಿ, ಬರೋಕ್ಕೆ 1 ಅವರ್ ಜರ್ನಿ. ಅದ್ರ ಜೊತೆಗೆ ಒಂದು 6 ಅವರ್ಸು ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡೋದು, ಮನೆಯಲ್ಲಿ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ನೋಡಿ ಏನು ಕ್ಯೂಟಾಗಿ ಕಾಣಿಸ್ತಾಳೆ. ಅವಳಿಗೆ ಒಂದು ಕ್ಯೂರಿಯಾಸಿಟಿ, ಏನೋ ಒಂದು ಹೊಸದಾಗಿ ಎಕ್ಸೈಟ್ಮೆಂಟು, ಏನೋ ಎಲ್ಲೋ ಬಂದಿದ್ದೀನಲ್ಲ, ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಎಲ್ಲೋ ಹೋಗ್ತಾ ಇದ್ದೀನಿ, ವೆಹಿಕಲ್ಸ್ನ ನೋಡೋದು, ಆ ಕಡೆ ಈ ಕಡೆ ಟ್ರಾಫಿಕ್ನ ನೋಡೋದು. ಆಮೇಲೆ ಅಂದರೆ ಅವಳೇ ನಮ್ಮನೇನು ಬಿಟ್ಟು ಜಂಪ್ ಮಾಡಿ ಹೋಗೋ ಥರ ಇಲ್ಲ. ನೋಡಿ ನೋಡಿ ಹೇಗೆ ನೋಡ್ತಾಳೆ, ಹೇಗೆ ನೋಡ್ತಾಳೆ, ಕ್ಯೂರಿಯಾಸಿಟಿ ಅವಳಿಗೆ ತುಂಬ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ನಂಗೆ ತುಂಬ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ.
ನಾವು ನಮ್ಮ ರಿಲೇಟಿವ್ಸ್ ಮನೇನ ಸರಿಯಾಗಿ 8 ಗಂಟೆಗೆ ಬಿಟ್ಟಿದ್ದೀವಿ. ಅವ್ರ ಮನೆಯಿಂದ 8 ಗಂಟೆಗೆ ಬಿಟ್ಟು ಇವಾಗ ವಿಧಾನಸೌಧ ಮುಂದೆಯೇ ನಾವು ಬರ್ತಾ ಇರೋದು. ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ. ರಾತ್ರಿ 8:30 ಆಗಿದೆ ಅಂದ್ಕೊಳ್ತೀನಿ. ರೀಚ್ ಆಗೋದಕ್ಕೆ ಮೋಸ್ಟ್ಲಿ 9 ಗಂಟೆ ಆಗುತ್ತೆ. 1 ಅವರ್ ಅಂತೂ ಟ್ರಾಫಿಕಲ್ಲಿ ಆಗೇ ಆಗುತ್ತೆ. ಅವಳು ನೋಡ್ಕೊಂಡಿದ್ದಾಳೆ, ಕೂತ್ಕೊಂಡಿದ್ದಾಳೆ. ಆಮೇಲೆ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಫಂಕ್ಷನ್ ಅಟೆಂಡ್ ಮಾಡಿದ್ದು. ರಿಲೇಟಿವ್ಸ್ ಎಲ್ಲ ನಮಗೆ ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸಿದ್ರು, ಖುಷಿ ಆಯಿತು. ಒಳ್ಳೆ ಒಂದು ಊಟ ಆಗಲಿ, ಒಂದು ಎಲ್ಲ ಪ್ರತಿಯೊಂದು ಊಟ ಎಲ್ಲ ತುಂಬ ರುಚಿಯಾಗಿತ್ತು. ಲಡ್ಡು ಅಂತೂ ತುಂಬ ಇಷ್ಟ ಆಯಿತು ನನಗೆ. ಅದ್ರ ಜೊತೆಗೆ ಶಾವಿಗೆ ಪಾಯಸ, ಅನ್ನ ಮತ್ತು ಒಂದು 4 ಥರ ಪಲ್ಯಗಳು, ಕೋಸಂಬರಿ, ದೇವತಾ ಕಾರ್ಯದ ಅಡುಗೆ ಎಲ್ಲ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಮಾಡಿದ್ರು. ಇನ್ನು ಎರಡೆರಡು ಸಾರಿ ಬಡಿಸ್ಕೊಂಡು ಊಟ ಮಾಡಿದ್ದೀನಿ ನಾನಂತೂ. ಬೆಳಗ್ಗೆ ಹೋದಾಗ ಬ್ರೇಕ್ಫಾಸ್ಟ್ ಅವಲಕ್ಕಿ, ಕ್ಯಾಪ್ಸಿಕಮ್ ಅವಲಕ್ಕಿ ಮಾಡಿದರು. ಅದು ತುಂಬ ಯಮ್ಮಿಯಾಗಿತ್ತು, ಅಷ್ಟೇ ರುಚಿಯಾಗಿತ್ತು ಅಂತ ಹೇಳಿದೆ. ಅದ್ರ ಜೊತೆಗೆ ಫಂಕ್ಷನ್ ಎಲ್ಲ ತುಂಬ ಶಾಸ್ತ್ರೋಕ್ತವಾಗಿ ಆಯಿತು. ಪುರೋಹಿತರೆಲ್ಲ ಬಂದಿದ್ದರು. ಆಮೇಲೆ ನಾವು ಮನೆ ರೀಚ್ ಆಗೋ ಅಷ್ಟೊತ್ತಿಗೆ 9 ಗಂಟೆ ಆಯಿತು. ಇವಳೇನೆಂದರೆ ಆಟದ ಕಡೆ ಗಮನ ಜಾಸ್ತಿ ಹೋಯಿತು. ಇದು ಅಂದರೆ ಪ್ರಾಣಿಗಳು ಏನಂದರೆ ಸ್ವಲ್ಪ ಪ್ಲೇಸ್ ಚೇಂಜ್ ಆದಾಗ ಸ್ವಲ್ಪ ಒಂಥರ ಕೆಲವೊಂದು ಸಾರಿ ಡಲ್ ಆಗ್ತವೆ, ಕೆಲವೊಂದು ಸಾರಿ ಚಿಕ್ಕ ಮಕ್ಕಳು ನೋಡಿ ಮಕ್ಕಳ ಜೊತೆ ಆಟ ಆಡ್ತವೆ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಊಟನ ಮರ್ತು ಬಿಡ್ತಾರೆ, ಊಟ ಮಾಡಲ್ಲ ಸರಿಯಾಗಿ. ಆಮೇಲೆ ಮನೆಗೆ ಬಂದ ಮೇಲೂ ಅವಳು ರಾತ್ರಿ ಏನೂ ಊಟ ಮಾಡಲಿಲ್ಲ. ಈ ಥರ ಪ್ರಾಣಿಗಳ್ದು ಒಂದು ನೇಚರೇ ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಇದು ಸ್ವಲ್ಪ ದೊಡ್ಡೋಳಾದಮೇಲೆ ಕೆನಾಲಲ್ಲಿ ಏನಾದರೂ ಬಿಟ್ಟರೆ ಅಲ್ಲೂ ಊಟ ಮಾಡಲ್ಲ. ಆಮೇಲೆ ಇಲ್ಲ ನಾವೇ ನಮ್ಮ ಜೊತೆ ಕರ್ಕೊಂಡು ಹೋಗಿ ವಾಪಸ್ ಬಂದರೆ ಅಲ್ಲೂ ಊಟ ಮಾಡಲ್ಲ. ಈ ಥರ ಅದು ನೇಚರು, ಪ್ರಕೃತಿನೇ ಆ ಥರ ಅದಕ್ಕೆ ಕೊಟ್ಟಿರುತ್ತೆ. ಅಂದರೆ ಒಂದು ಟೆರಿಟರಿ. ಇವಾಗ ನಮ್ಮ ಮನೆಯಲ್ಲಿ ಒಂದು ಹಾಲು, ರೂಮು, ಎರಡು ರೂಮು ಆ ಥರ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ರೆ ಅವಳಿಗೆ ಖುಷಿ ಇರುತ್ತೆ. ಏನು ನಾವು ಹೊರಗಡೆ ಹೋಗಿ ಒಂದು ಪಾರ್ಕಿಗೆ ಕರ್ಕೊಂಡು ಹೋಗಿ ಬರ್ಬೋದು. ಇವಾಗ ಡಾಗ್ ಪಾರ್ಕ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಓಡಾಡಿಸ್ಕೊಂಡು ಮಾಡಿಕೊಂಡು ಬರ್ಬೋದು. ಆದ್ರೆ ಮೇ ಬಿ ಪ್ಲೇಸ್ ಚೇಂಜ್ ಆದಾಗ ಒಂಥರ ಅಪ್ಸೆಟ್ ಆಗ್ಬೋದು, ಫುಡ್ ತಿನ್ನಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ದಿವಸ ಆದಮೇಲೆ ಸರಿ ಹೋಗ್ತಾಳೆ, ಗ್ಯಾರಂಟಿ ಸರಿ ಹೋಗ್ತಾಳೆ, ಊಟ ಮಾಡ್ತಾಳೆ ಅಂತೀನಿ. ಇವತ್ತಂತೂ ಏನೂ ಊಟ ಮಾಡಲಿಲ್ಲ ಅವಳು. ಬೆಳಗ್ಗೆ ನಾನು ಅವಳಿಗೆ ಎಬ್ಬಿಸ್ದೆ. ಅವಳು ಎದ್ದಾಗ ಸರಿಯಾಗಿ ಬೆಳಗ್ಗೆ 9 ಗಂಟೆಗೆ, ಬುಧವಾರ ಬೆಳಗ್ಗೆ ಅವಳಿಗೆ ಒಂದು ಪುಲ್ಕ ಮಾಡಿದ್ದೆ. ದೊಡ್ಡದಾಗಿರೋ ಒಂದು ಪುಲ್ಕ ಮಾಡಿ ಗಟ್ಟಿ ಮೊಸರು ಹಾಕಿ ಅದನ್ನೇ ತಿನ್ನಿಸಿದ್ದೆ. ಒಂದು ಪುಲ್ಕ ಮತ್ತು ಮೊಸರು ಕರ್ಡ್ ಅಷ್ಟೇ ತಿಂದಿದ್ದು. ಆಮೇಲೆ ಮಧ್ಯಾಹ್ನನೂ ಅವ್ರ ಮನೇಲಿ ಮೊಸರನ್ನ ತಿನ್ಸೋಕೆ ಹೋದೆ. ಮೊಸರನ್ನ ಬೌಲಲ್ಲಿ ಹಾಕಿಟ್ಟೆ, ತಿನ್ನಮ್ಮ ಅಂದೆ. ನಾನೇ ತಿನ್ಸೋಕೆ ಹೋದೆ, ತಿನ್ನಲೇ ಇಲ್ಲ, ತಿನ್ನಲೇ ಇಲ್ಲ, ತಿನ್ನಲೇ ಇಲ್ಲ. ಅರ್ಧ ಬಾಳೆಹಣ್ಣು ತಗೊಂಡು ಅದನ್ನು ಬನಾನ ಇತ್ತಲ್ಲ ಚೆನ್ನಾಗಿ, ಆ ಬನಾನ ತಗೊಂಡು ಆಮೇಲೆ ಅವಳಿಗೆ ತಿನ್ನಿಸ್ದೆ. ಅರ್ಧನೇ ತಿನ್ನಿಸ್ದೆ, ತಿಂದಳು, ಒಂದು ಸ್ವಲ್ಪ ತಿಂದಳು. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮತ್ತೆ ಆಟದ ಕಡೆ ಗಮನ ಹೋಯಿತು. ಮೊಸರನ್ನನೂ ತಿನ್ನಲಿಲ್ಲ, ಮೊಸರು ಚಪಾತಿನೂ ತಿನ್ನಲಿಲ್ಲ, ಏನೂ ತಿನ್ನಲಿಲ್ಲ, ಹಾಗೇ ಇದ್ಲು. ಸರಿ ಬಿಡು, ಮನೆಗೆ ಹೋದ್ಮೇಲೆ ಸರಿ ಹೋಗ್ತಾಳೆ ಅಂತ ರಾತ್ರಿಯೂ ಫುಡ್ ಕೊಟ್ಟೆ. ರಾತ್ರಿಯೂ ಸ್ವಲ್ಪ ಅರ್ಧ ಪುಲ್ಕ ಮತ್ತು ಮೊಸರು ಹಾಕಿಕೊಟ್ಟೆ, ಅದನ್ನೂ ತಿನ್ನಲಿಲ್ಲ. ಬಿಡು, ಆಮೇಲೆ ಒಂದು ದಿವಸ ಆದಮೇಲೆ ಸರಿ ಹೋಗ್ತಾಳೆ ಅಂದ್ಬಿಟ್ಟು ಸೈಲೆಂಟ್ ಆಗಿದ್ದೀನಿ ನಾನು. ಅವಳಿಗೆ ಏನು ಮಾಡೋಕ್ಕಾಗತ್ತೆ? ಅವಳಿಗೆ ಇದು ಫಸ್ಟ್ ಟೈಮ್ ನನಗೂ ಎಕ್ಸ್ಪೀರಿಯನ್ಸ್ ಆಗಿದ್ದು. ಅವಳು ತಿಂದಿಲ್ಲ, ಊಟ ಯಾವತ್ತೂ ಬಿಡಲ್ಲ ಅವಳು. ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಸರಿ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು, ಒಂದು ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಚಾನಲ್ಗೆ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಈ ಮೂಲಕ. ಅದ್ರ ಜೊತೆಗೇ ಇನ್ನೊಂದೇನೆಂದರೆ, ತುಂಬ ಜನನೂ ನನಗೆ ಹೇಳ್ತಾರೆ ಈ ಥರ ಎಲ್ಲ, ಅಂದರೆ ಮಾತಾಡಿದಾಗ, ಡಿಸ್ಕಸ್ ಮಾಡಿದಾಗ, ಪ್ರಾಣಿಗಳಿಗೆ ಪ್ಲೇಸ್ ಚೇಂಜ್ ಆದರೆ ಇಲ್ಲ ಕೆನಾಲಲ್ಲಿ ಬಿಟ್ಟರೆ ಊಟನೇ ಮಾಡಲ್ಲ. ಆಮೇಲೆ ಅವು ಪ್ರಾಣಿಗಳ್ನ ಸಾಕೊಂಡ್ರೆ, ಅದು ಎಸ್ಪೆಷಲಿ ಪೆಟ್, ಅಂದರೆ ಒಂದು ಡಾಗ್ ಅಂತ ಇರ್ಬೋದು, ನಾಯಿ ಅಂತ ಇರ್ಬೋದು, ಅದನ್ನು ಸಾಕಿದಾಗ ನಾವು ಯಾವ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲ್ಲ, ಯಾವ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ಒಂದು 5 ಅವರ್ಸ್ ಮೇಲೆ ಹೋಗೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ. ಮನೇಲಿ ಒಬ್ಬರು ಯಾರಾದರೂ ಇರಲೇಬೇಕು ನೋಡ್ಕೊಳ್ಳೋರು ಅಂತ ಎಲ್ಲ ಹೇಳ್ತಾರೆ. ಇಬ್ಬರೇ ಇದ್ದರೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ.
ಏನಂದರೆ ಕೆಲವೊಂದು ಸಾರಿ ನಾವು ಕೆಲವೊಂದು ವಿಷಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಕಾಂಪ್ರಮೈಸ್ ಮಾಡ್ಕೊಳ್ಬೇಕು, ಸ್ಯಾಕ್ರಿಫೈಸ್ ಮಾಡಬೇಕು. ಈ ಮೂರು ಇಲ್ಲದೆ ಹೋದರೆ ಜೀವನ ಪ್ರತಿಯೊಂದು ನಾವು ಹೀಗೇ ಮಾಡಬೇಕು, ಹೀಗೇ ಇರಬೇಕು ಅಂತಂದರೆ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಏನೂ. ನಮ್ಮ ಹ್ಯಾಪಿನೆಸ್ಸು ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಬೇಕು ಅಂದರೆ ಒಂದು ಸ್ಯಾಕ್ರಿಫೈಸ್ ಖಂಡಿತವಾಗ್ಲೂ ಮಾಡಲೇಬೇಕು. ಒಂದು ನಮಗಿಷ್ಟ ಆಗಿದೆ, ನಮ್ಗೆ ಅದು ಬೇಕೇ ಬೇಕು ಅಂದಾಗ, ಅದರಿಂದ ನಮಗೇನೋ ಒಂದು ನಮ್ಮ ಲೈಫ್ಗೆ ವರ್ತಿದೆ, ಖುಷಿ ಸಿಗುತ್ತೆ ಅಂದಾಗ ಏನಂದರೆ ಆವಾಗ ನಾವು ಕಾಂಪ್ರಮೈಸ್ ಕೆಲವೊಂದು ವಿಷಯಕ್ಕೆ ಮಾಡಲೇಬೇಕು. ಅದು ಮನುಷ್ಯರ ಜೊತೆಗೂ ಅಷ್ಟೇ, ಪ್ರಾಣಿ ಜೊತೆಗೂ ಅಷ್ಟೇ, ಒಂದು ನೇಚರ್ ಎನ್ವಿರಾನ್ಮೆಂಟ್ ಜೊತೆಗೂ ಅಷ್ಟೇ ಅಲ್ವಾ? ಹಾಗಲಕಾಯಿ ಕಹಿ ಇದೆ ಅಂತ ನಾವು ಪಲ್ಯ ಮಾಡೋದು ಬಿಡ್ತೀವ? ಇಲ್ವಲ್ಲ, ಮಾಡಿಕೊಂಡು ಪಲ್ಯ ಮಾಡಿ ತಿಂದೇ ತಿಂತೀವಿ. ಹಾಗೆಯೇ ಪ್ರತಿಯೊಂದು ಒಂದು ಫ್ರೂಟ್ಸ್, ಎಷ್ಟೋ ಫ್ರೂಟ್ಸು ಒಂದೊಂದು ಸೀಸನಲ್ಲಿ ಒಂದೊಂದು ಫ್ರೂಟ್ಸ್ ಬರುತ್ತೆ. ಅದನ್ನು ನಾವು ಏನಕ್ಕೆ ಊಟ ಮಾಡ್ತೀವಿ? ಬೇರೆ ಸೀಸನಲ್ಲಿ ಬೇರೆ ಬೇರೆ ಫ್ರೂಟ್ಗಳ್ನ ಯಾಕೆ ತಿನ್ನಲ್ಲ? ಎಲ್ಲ ಸೀಸನಲ್ಲೂ ಎಲ್ಲ ಫ್ರೂಟ್ಸ್ ಯಾಕಿರಲ್ಲ ಅಲ್ವಾ? ಮ್ಯಾಂಗೋ ಯಾಕೆ ಬರೀ ಸಮ್ಮರಲ್ಲೇ ಬರುತ್ತೆ? ಆಮೇಲೆ ಹಪ್ಪಳ ಸಂಡಿಗೆ ಏನಕ್ಕೆ ನಾವು ಸಮ್ಮರಲ್ಲೇ ನಾವು ಮಾಡ್ತೀವಿ? ಸಮ್ಮರಿಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ, ವಿಂಟರ್ಗೆ, ರೇನಿ ಸೀಸನ್ಗೆ ಆ ಥರ ಅಡ್ಜಸ್ಟ್ ಮಾಡಿಕೊಂಡು ನಾವು ಈ ಒಂದು ದೇವ್ರು ನಮ್ಗೆ ಆ ಒಂದು ಶಕ್ತಿ ಕೊಟ್ಟಿರಬೇಕಾದ್ರೆ, ಸೊ ಮೆಂಟಲಿ ಮತ್ತು ಫಿಸಿಕಲಿ ಎಲ್ಲ ಥರದಿಂದನೂ ನಾವು ಕೆಲವೊಂದು ವಿಷಯಕ್ಕೆ ಕಾಂಪ್ರಮೈಸ್ ಮಾಡಿಕೊಂಡು ಆಮೇಲೆ ಹೇಗೆ ಬರುತ್ತೋ ಹಾಗೆ ಹೋಗೋದನ್ನು ನಾವು ಅಭ್ಯಾಸ ಮಾಡಿಕೊಂಡ್ರೆ ನಾವು ಹ್ಯಾಪಿಯಾಗಿರ್ತೀವಿ, ನಮ್ಮ ಜೊತೆ ಇರೋರು, ನಮ್ಮ ಒಂದು ಸಂಗಾತಿ ಇರ್ಬೋದು, ನಮ್ಮ ಮಕ್ಕಳಿರ್ಬೋದು, ನಮ್ಮ ಪೆಟ್ಸ್ ಇರ್ಬೋದು, ಅವು ಕೂಡ ಹ್ಯಾಪಿಯಾಗಿರ್ತವೆ ಅನ್ನೋದು ಒಂದು ನನ್ನ ನಂಬಿಕೆ. ಆಮೇಲೆ ಹೇಗೆ ಅಂದರೆ ನನಗೇನು ಆ ಥರ ಇದು ಪ್ರಾಣಿ, ಇದು ನಾಯಿ ಅಂತ ಯಾವತ್ತೂ ಅನಿಸಲ್ಲ. ಅದರ ಸುಸು ಪಾಟಿ ಕೂಡ ನಾನು ಕ್ಲೀನ್ ಮಾಡ್ತೀನಿ, ನನಗೆ ಬೇಜಾರಾಗಲ್ಲ, ನನಗೆ ಅಭ್ಯಾಸ ಆಗಿದೆ, ಖಂಡಿತವಾಗ್ಲೂ ಅಭ್ಯಾಸ ಆಗಿದೆ. ಅದು ಒಂದು ಮಗು ಥರ, ಅದು ಮೂಕ ಪ್ರಾಣಿ ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಸು ಸಗಣಿ ಪವಿತ್ರ ಅಂತ ಹೇಳ್ತಾರೆ, ನಾಯಿದು ಯಾಕೆ ಕ್ಲೀನ್ ಮಾಡೋದು ಅಂತ ಕೂಡ ಕೆಲವೊಂದು ಈ ಥರ ಎಲ್ಲ ಹೇಳ್ತಾರೆ. ಬಟ್ ನಾಯಿಯಿಂದ ತುಂಬ ಅಂದರೆ ತುಂಬ ನಾವು ಕಲ್ತ್ಕೊಳ್ಳೋದಿದೆ. ನಿಯತ್ತು ನಾಯಿಗಿರುವಷ್ಟು ಯಾವ ಪ್ರಾಣಿಗೂ ಇಲ್ಲ ಅಂತಲೇ ಹೇಳ್ತೀನಿ. ಅಷ್ಟು ನಿಯತ್ತಿರೋ ನಾಯಿ, ಅಷ್ಟು ಒಂದು ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು, ಅಷ್ಟು ನಿಷ್ಠೆಯಿಂದ ಇರುತ್ತೆ ಒಂದು ಪ್ರಾಣಿ. ಅದು ಇದೆಲ್ಲ ಟಾಯ್ ಬ್ರೀಡ್, ಇವಾಗೆಲ್ಲ ಇದು ಶೋ ಬ್ರೀಡ್ ಅಂತಲೇ ಹೇಳ್ಬೋದು. ಇದು ಬೀದಿ ನಾಯಿ ಥರ, ಸ್ಟ್ರೀಟ್ ಡಾಗ್ ಥರ, ಅದು ಇದು ಗಲೀಜು ತಿನ್ನೋದು, ನಾನ್ ವೆಜ್ ತಿನ್ನೋದು, ಆ ಥರ ಏನೋ ಎಲ್ಲ ಇಲ್ಲ. ನಾನ್ ವೆಜ್ ಅಂದರೆ ಗಲೀಜು ಅಂತ ಹೇಳ್ತಾ ಇಲ್ಲ, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಕೊಡ್ತಾರೆ. ನಾವು ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನಾವು ಪುಲ್ಕ, carrot bath, carrot rice bath, ಮತ್ತು ಏನದು ಸ್ವೀಟ್ ಪಂಪ್ಕಿನು, ಸ್ವೀಟ್ ಕುಂಬಳಕಾಯಿ ಬೇಯಿಸಿರೋದು, ಮತ್ತು ಬನಾನ ಕೊಡ್ತೀನಿ, ಫ್ರೂಟ್ಸ್ ಕೊಡ್ತೀನಿ, ವಾಟರ್ ಮೆಲನ್ನು, ಆಪಲ್ಲು ಗ್ರೇಟ್ ಮಾಡಿ ಕೊಡ್ತೀನಿ, ಆಪಲ್ ತುರಿದ್ಬಿಟ್ಟು ಕೊಡ್ತೀನಿ. ಆಮೇಲೆ ಪುಲ್ಕ ಮೊಸರು, ಇದೆಲ್ಲನೂ ನಾವು ಊಟನ ಯಾವ ಥರ ಕೊಡಬೇಕು ಅಂತ ನಾನು ಯೂಟ್ಯೂಬಲ್ಲಿ ನೋಡಿ ನೋಡಿ ಎಲ್ಲನೂ ಕೆನಲ್ ಅವ್ರು ಯಾವ ಥರ ಫುಡ್ ಕೊಡಬೇಕು ವೆಜಿಟೇರಿಯನ್ಸು ಅಂತ ಹೇಳ್ತಾರೆ, ಅದನ್ನೆಲ್ಲ ನೋಟ್ ಮಾಡಿಟ್ಕೊಂಡು ಅದನ್ನೇ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಮಕ್ಕಳನ್ನ ನಾವು ಸಾಕ್ತೀವಿ, ಬೆಳೆಸ್ತೀವಿ, ಎಜುಕೇಷನ್ ಮಾಡ್ತೀವಿ, ಡೊನೇಷನ್ಗೂ ಲಕ್ಷಾಂತರ ಕೊಡ್ತೀವಿ, ಮದುವೆನೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಆದರೆ ಅವರು ಅಬ್ರಾಡ್ಗಂತ ಹೋಗ್ತಾರೆ, ಇನ್ನೊಂದು ಕೆಲ್ಸಕ್ಕಂತ ಹೋಗ್ತಾರೆ, ನಮ್ಮ ಜೊತೆಗಿರೋದೇ ಇಲ್ಲ. ನಾವು ಮನಸ್ಸಲ್ಲೇ ನೊಂದ್ಕೊಂಡು ಕೊರಗಿ ಕಣ್ಣೀರು ಹಾಕಬೇಕಾಗತ್ತೆ.
ಆದರೆ ಈ ಪ್ರಾಣಿಗಳು ಆ ಥರ ಅಲ್ಲ, ನಮ್ಮನ್ನು ಬಿಟ್ಟು ಹೋಗಲ್ಲ ಅನ್ನೋದು ಒಂದೇ ನನ್ನ ಮನಸ್ಸಲ್ಲಿರೋ ಭಾವನೆ.